Hi, hello, Namaskara, welcome back to my channel. ತುಂಬ ದಿನನೇ ಆಯಿತು, ಅಂದರೆ ಟೆನ್ ಡೇಸ್ ಮೇಲೇ ಆಯಿತು ವಿಡಿಯೋಸ್ ಅಪ್ಲೋಡ್ ಮಾಡಿ. ಸೊ ಯಾಕಂದರೆ ಸ್ವಲ್ಪ ಟ್ರಿಪ್ಪಲ್ಲಿದ್ವಿ, ಅದರಿಂದ ಬಂದಮೇಲೆ ಸ್ವಲ್ಪ ಹೆಲ್ತ್ ಎಲ್ಲ ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ವಾಯ್ಸ್ ಇರಲಿಲ್ಲ ಮೇಯ್ನು. ಹಾಗಾಗಿ ವಿಡಿಯೋಸು ಎಡಿಟಿಂಗ್ ಆಗಿದೆ, ಬಟ್ ವಾಯ್ಸ್ ಕೊಡೋದಕ್ಕೆ ವಾಯ್ಸೇ ಇರಲಿಲ್ಲ. ಸ್ವಲ್ಪ ಗಂಟ್ಲೆಲ್ಲ ನೋವಿತ್ತು, ಹಾಗಾಗಿ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತಿಂದ ಸ್ವಲ್ಪ ಆದಷ್ಟು ಬೇಗ ಟ್ರೈ ಮಾಡ್ತೇನೆ ಬೇಗ ಅಪ್ಲೋಡ್ ಮಾಡೋದಕ್ಕೆಲ್ಲ ನಾನು. ಇನ್ನು ಇದು ಬಂದು ಸೊ ಒಂದು ಫಿಫ್ಟೀನ್ ಡೇಸ್ ಬ್ಯಾಕೇ ಇದೆ ಈ ವಿಡಿಯೋ, ತುಂಬ ದಿನ ಆಯಿತು, ಬಟ್ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ನಾವು ನಾವು ತುಂಬ ಸಲ ಅಂದ್ಕೊಳ್ತಾ ಇದ್ವಿ ಟೆಂಪಲ್ಗೆ ಹೋಗ್ಬೇಕು ಅಂತ. ಅಂದರೆ ಇಲ್ಲಿ ಯು ಎಸ್ ಕಡೆ ರಾಜರಾಜೇಶ್ವರಿ ಟೆಂಪಲ್ ಇದೆ. ಸೊ ಹಾಗಾಗಿ ತುಂಬ ಸಲ ಅಂದ್ಕೊಳ್ತಾ ಇದ್ವಿ ಹೋಗೋಣ ಅಂತ. ಯಾವಾಗ ಪ್ಲ್ಯಾನ್ ಮಾಡಿದ್ರು ಅದು ಏನೋ ಒಂದು ಕೆಲಸದಿಂದ ಅದು ಹೋಗೋಕ್ಕೆ ಆಗ್ತಾಯಿರಲಿಲ್ಲ. ಫೈನಲಿ ಸ್ಯಾಟರ್ಡೇ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಪ್ಲ್ಯಾನ್ ಮಾಡಿಕೊಂಡು ಇನ್ನು ರೇಖಾ ಅವರು ಕಾಲ್ ಮಾಡಿದೆ. ಅವರು ಅಷ್ಟೇ ನಮ್ಮ ಥರನೇ ಅವರು ಪ್ಲ್ಯಾನ್ ಮಾಡ್ತಾರೆ, ಏನೋ ಒಂದು ಅವ್ರು ಕ್ಯಾನ್ಸಲ್ ಆಗ್ತಾನೆ ಇತ್ತು, ಅವರು ಹೋಗಿಲ್ಲ. ಹಾಗಾಗಿ ಇಬ್ಬರು ಮಾತಾಡಿಕೊಂಡು ನಾವು ಸಾಟರ್ಡೆ ಹೋಗ್ತಾ ಇದ್ದೀವಿ ಟೆಂಪಲ್ಗೆ ಅಂತ ಹೇಳ್ಬಿಟ್ಟು. ಇದು ಬಂದು ರೋಚೆಸ್ಟರಲ್ಲಿದೆ, new New York state. So ನಮ್ಗೆ ಇಲ್ಲಿಂದ ಬಂದು ನಾವಿರೋ ಹತ್ರದಿಂದ ನಯಾಗ್ರದಿಂದ ಟೂ ಅವರ್ಸ್ ಆಗುತ್ತೆ. ಸೊ ಹಾಗಾಗಿ ಅವ್ರ ಕಾರಲ್ಲಿ ಅವ್ರು ಬರ್ತಾಯಿದ್ದಾರೆ, ನಮ್ಮ ಕಾರಲ್ಲಿ ನಾವು ಹೋಗ್ತಾ ಇದ್ದೀವಿ. ಇನ್ನು ಮಾರ್ನಿಂಗೇ ಹೋಗ್ಬಿಡ್ತಾ ಇದ್ವಿ. ಅಂದರೆ ಅಲ್ಲಿ eleven o'clock twelve o'clock ನಾರ್ಮಲಾಗಿ ಟ್ವೆಲ್ ಓ ಕ್ಲಾಕ್ ಪೂಜೆ ಎಲ್ಲ ಕಂಪ್ಲೀಟಾಗಿ ಕ್ಲೋಸ್ ಮಾಡ್ತಾರೆ ಟೆಂಪಲ್ಲು. ಸೊ ಅಷ್ಟು ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಅದು ಮತ್ತು ಆನ್ಲೈನಲ್ಲಿ ಚೆಕ್ ಮಾಡಿದೆ, ಏನೋ ಪೂಜೆ ಇದೆ ಅಂತ ಗೊತ್ತಾಯಿತು. ಸ್ವಲ್ಪ ಲೇಟ್ ಆಗುತ್ತೆ ಅಂತಲೂ ಗೊತ್ತಾಯಿತು. ಹಾಗಾಗಿ ಇನ್ನು ಮಾರ್ನಿಂಗ್ ಟಿಫನ್ ಮಾಡಿಕೊಂಡು ಇನ್ನು ಮಾರ್ನಿಂಗ್ ಬಂದು ನಾನು ದೋಸೆ ಮಾಡಿದ್ದೆ. ದೋಸೆ ದೋಸೆ ತಿಂದುಬಿಟ್ರೆ ಮಕ್ಕಳು ಆರಾಮಾಗಿರ್ತಾರೆ ಮಧ್ಯಾಹ್ನ ಊಟದವರೆಗೂ ಅಂತ ಹೇಳ್ಬಿಟ್ಟು ಇನ್ನು ದೋಸೆ ಮಾಡಿಕೊಂಡು ತಿಂದ್ಬಿಟ್ಟು ಇನ್ನು ಇಲ್ಲಿ ಹೋಗ್ತಾಯಿದ್ವಿ. ಇನ್ನು ಹೋಗ್ತಾ ಹೋಗ್ತಾ ಮಧ್ಯ ದಾರಿಯಲ್ಲಿ ನಾವು ರೂರಲ್ ಸೈಡ್ ಹೋದ್ವಿ. ತುಂಬ ಚೆನ್ನಾಗಿದೆ ನೋಡೋದಕ್ಕೆಲ್ಲ, ಎಲ್ಲ ಬೆಳೆಗಳೆಲ್ಲ ಇನ್ನು ಬಂದಿದ್ದಾವೆ, ಕೈಗೆ ಬಂದಿದ್ದಾವೆ, ಇನ್ನು ಕಟ್ ಮಾಡೋದಷ್ಟೇ ಬೆಳೆ ಎಲ್ಲ ಇರೋದು. ಇನ್ನು ನಾವು ನಾವು ಹೋಗೋ ದಾರಿಯಲ್ಲೇ ರೇಖಾ ಅವರು ಸಿಕ್ಕಿದ್ರು. ಇನ್ನು ಅವ್ರು ಮುಂದೆ ಹೋಗ್ತಾ ಇದ್ದಾರೆ, ನಾವು ಹಿಂದೆ ಹೋಗ್ತಾ ಇದ್ವಿ, ಫಾಲೋ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಹೈವೇಗಿಂತ ಈ ಥರ ರೂರಲ್ ಏರಿಯಾದಲ್ಲಿ ಸ್ವಲ್ಪ ಟ್ರಾಫಿಕ್ ಇರೋದೆಲ್ಲ ಏನೂ ಇರೋದಿಲ್ಲ. ಸೊ ಆವಾಗ ಆರಾಮಾಗಿ ನಿಧಾನಕ್ಕಾದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಆ ಥರ ರೂರಲ್ ಏರಿಯಾದಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಟೆಂಪಲ್ಲು. ಆ್ಯಕ್ಚುಲಿ ಇದು ಸ್ವಲ್ಪ ಚಿಕ್ಕದಾಗಿದೆ, ಇನ್ನೊಂದು ದೊಡ್ಡದಾಗಿ ಕಟ್ತಾ ಇದ್ದಾರೆ. ತೋರಿಸ್ತೀನಿ ಯಾವ ರೀತಿ ಕಟ್ತಾರೆ ಏನು ಅಂತೆಲ್ಲ ಹೇಳ್ಬಿಟ್ಟು ಟೆಂಪಲ್ಲು. ನಾವು ಹೋಗೋ ಅಷ್ಟೊತ್ತಿಗೆ ತುಂಬ ಜನ ಇದ್ದರು ಟೆಂಪಲಲ್ಲಿ ಆಲ್ರೆಡಿ, ನೋಡ್ಬೋದು. ಇದು ಎಂಟ್ರೆನ್ಸು, ಇದು ರಾಜರಾಜೇಶ್ವರಿ ಟೆಂಪಲು, ಬಟ್ ಶ್ರೀ ವಿದ್ಯಾ ಟೆಂಪಲ್ ಅಂತ ಕರೀತಾರೆ. ಒಳಗಡೆ ನೋಡ್ಬೋದು. ನಾನು ಯಾವ ಟೆಂಪಲಲ್ಲೂ ನೋಡಿಲ್ಲ, ಅಂದರೆ ಯಾವುದೇ ಟೆಂಪಲ್ಗೆ ಹೋದ್ರೂ ಕಲ್ಲಲ್ಲಿ ವಿಗ್ರಹ ಇರುತ್ತಲ್ಲ, ಇಲ್ಲಿ ರಾಜೇ ರಾಜೇಶ್ವರಿದು ಹಾಗೆ ಈಶ್ವರದ ಲಿಂಗ, ಹಾಗೆ ಗಣಪತಿ ಮಾತ್ರ ಕಲ್ಲಲ್ಲಿ ಇದ್ದಿದ್ದು. ಇನ್ನೆಲ್ಲದದ್ದು ಈ ಥರ ತುಂಬ ಚೆನ್ನಾಗಿ ಕಟ್ಟಿದ್ರು. ತುಂಬ ಚೆನ್ನಾಗಿದೆ ಟೆಂಪಲ್ ಅಂತೂ. ತುಂಬ ನಾನು ಫಸ್ಟ್ ಟೈಮ್ ರಾಜರಾಜೇಶ್ವರಿ ಟೆಂಪಲ್ಗೆ ಹೋಗ್ತಾ ಇರೋದು, ಬೆಂಗಳೂರಲ್ಲಿ ಸಹ ಹೋಗಿಲ್ಲ ಯಾವತ್ತೂ.
ಇನ್ನು ಅಲ್ಲಿ ದೇವ್ರ ಪ್ರತಿಷ್ಠಾಪನೆ ಎಲ್ಲ ಮಾಡ್ತಾಯಿದ್ರು. ಕರೆಕ್ಟಾಗಿ ಒಳ್ಳೆ ಟೈಮ್ಗೆ ಹೋಗಿದ್ದೀವಿ ಅಭಿಷೇಕ ಟೈಮಿಗೆ. ಇನ್ನು ನಾವು ದೇವ್ರಿಗೆ ಹಾಲೆಲ್ಲ ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಪೂಜೆಗೆಲ್ಲ ಲೇಟ್ ಆಗುತ್ತೆ ಅಂತೇಳಿ ದೇವಸ್ಥಾನ ಎಲ್ಲ ರೌಂಡ್ ಹಾಕಿ ನೋಡ್ತಾ ಇದ್ದೀವಿ. ಇಲ್ಲೇನಂದರೆ ಈ ದೇವಸ್ಥಾನದಲ್ಲಿ ಆ್ಯಕ್ಚುಲಿ ನಾವು ಏರ್ಸ್ ಲೂಸಾಗಿ ಬಿಟ್ಕೊಂಡು ಹೋದರೆ ಅಂತೂ ಅಲ್ಲಿ ಅಲೋನೇ ಮಾಡಲ್ಲ. ಹಾಗೆ ಈ ಜೀನ್ಸ್ ಆಗಲಿ, ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ಆಗಲಿ ಆ ಥರದ್ದು ಏನೂ ಹಾಕೋ ಹಾಗೆ ಇಲ್ಲ. ನಮ್ಮ ಇಂಡಿಯನ್ ಟ್ರೆಡಿಷ್ನಲ್ ಡ್ರೆಸ್ಸಲ್ಲೂ ಹೋಗಬೇಕು. ಆ್ಯಕ್ಚುಲಿ ನಮ್ಮ ಮಕ್ಕಳು ಶಾರ್ಟ್ಸ್ ಹಾಕಿದಾರಲ್ಲ, ಅದಕ್ಕೆ ಸಹ ಹೇಳಿದ್ರು ಆ ರೀತಿ ಶಾರ್ಟ್ಸ್ ಹಾಕ್ಕೊಂಬರ್ಬಾರ್ದು, ನೆಕ್ಸ್ಟ್ ಟೈಮು ಪ್ಯಾಂಟ್ ಹಾಕ್ಕೊಂಡೇ ಬರಬೇಕು ಅಂತ ಹೇಳ್ಬಿಟ್ಟು. ನಾನು ಹೇಳ್ದೆ ಅಲ್ವಾ, ಹೊಸ್ದಾಗಿ ಪ್ಲ್ಯಾನ್ ಮಾಡಿದ್ದಾರೆ ಟೆಂಪಲ್ ಕಟ್ಟೋದಕ್ಕೆ ಅಂತ. ಇವಾಗ ನೋಡಿದ್ರಲ್ಲ, ಸೇಮ್ ಅದೇ ರೀತಿ ಬರುತ್ತೆ. ಆಲ್ರೆಡಿ ಒನ್ ಲೆವೆಲ್ ಆಗಿದೆ, ಕಟ್ಬಿಟ್ಟಿದ್ದಾರೆ ಆಲ್ರೆಡಿ.
ಜಂಪ್ ಮಾಡಿ,
ತುಂಬ ಚೆನ್ನಾಗಿದೆ ಟೆಂಪಲ್ ನೋಡೋದಕ್ಕೆ. ಆ ರೀತಿ ರೆಡಿ ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಜಂಪ್ ಲಡ್ಡು.
Oh, that's easy.
ಸಿಗ್ಬೇಕು ಇವಾಗ apple.
But <laughs> yeah, because you're elder. Hey, this is so.
ತಗೋ ಲಡ್ಡು.
I got a green one.
ಈಗ ನನ್ನ ಹತ್ರ ಐತೆ ತಗೋ.
I this one. Can we eat them?
ಏ ತಗೊಳ್ಳ.
I No, if they're small, we cannot. Hey, wait, stop that. But girls need to wear headbands. Always? Yeah. Not always, but in the temple. No, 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 no.
ಇನ್ನು ನಾವು ದೇವಸ್ಥಾನ ಎಲ್ಲ ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ ಇನ್ನು ಅಲಂಕಾರ ಎಲ್ಲ ಸ್ಟಾ ಆಗೋಗಿತ್ತು, ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದರು. ಇನ್ನು ತುಂಬ ಅಂದರೆ ತುಂಬ ಜನ ಬಂದಿದ್ದರು ಪ್ರತಿಷ್ಠಾಪನೆಗೆಲ್ಲ, ಹೋಮ ಎಲ್ಲ ಮಾಡ್ತಾಯಿದ್ರು, ತುಂಬ ಜನನೂ ಬಂದಿದ್ದರು. ಅದು ಅಲ್ಲದೆ ಇಲ್ಲಿ ನೋಡ್ಬೋದು, ನಾನು ಆವಾಗಲೇ ತೋರಿಸ್ದೆ ಅಲ್ವಾ ಹಾಲಿನ ಅಭಿಷೇಕ ಮಾಡುವಾಗ ಹಿಂದ್ಗಡೆ ಮರ ಇದೆ ಅಲ್ವಾ. ಸೊ ನಮ್ಮ ಇಂಡ್ಯಾದಲ್ಲಾದರೆ ಬೇವಿನ ಮರ, ಆಲದ ಮರ ಆ ರೀತಿ ಇರುತ್ತಲ್ಲ, ಅಂದರೆ ಯಾವುದಾದ್ರು ಪ್ರತಿಷ್ಠಾಪನೆ ಮಾಡೋ ಟೈಮಲ್ಲಿ ಆ ಆಲಿನ ಮರಕ್ಕೆ ಪೂಜೆ ಮಾಡ್ತಾರಲ್ವ, ಸೊ ಇಲ್ಲಿ ಮ್ಯಾಪಲ್ ನಾನು ಫಸ್ಟು ಮೇಲೆ ನೋಡಿಲ್ಲ, ಇಲ್ಲಿ ಆಲಿನ ಮರ ಆಯಿತಾ ಅಂತ ಅಂದ್ಕೊಂಡು ಆಮೇಲೆ ಮೇಲೆ ನೋಡಿದೆ ಅಲ್ಲಿ ಮ್ಯಾಪಲ್ ಟ್ರೀ ಇತ್ತು. ಅವಾಗ ಅಂದ್ಕೊಂಡೆ ಮ್ಯಾಪಲ್ ಟ್ರೀಗೆ ಪೂಜೆ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳ್ಬಿಟ್ಟು. ಇನ್ನು ದೇವ್ರ ಪ್ರತಿಷ್ಠಾಪನೆ ಅಂದರೆ ಸಾರಿ ದೇವ್ರ ಪೂಜೆ ಎಲ್ಲ ಆದಮೇಲೆ ಇನ್ನು ಕಾಯೆಲ್ಲ ಒಡೆದ್ಬಿಟ್ಟು ಆಮೇಲೆ ಇಲ್ಲಿ ತುಂಬ ಜನ ನಿಂಬೆಹಣ್ಣು ನೋಡಿ ಆ ರೀತಿ ಕಟ್ ಮಾಡ್ತಾ ಇದ್ದಾರೆ, ಕಾಲ ಕಾಲುಗಳ್ಗಡೆ ಹಾಕ್ಕೊಂಡು ಒಂಥರ ದೇವ್ರಿಗೆ ದೃಷ್ಟಿ ತೆಗೆಯೋ ಥರ. ಇನ್ನು ಇಲ್ಲಿ ಪ್ರತಿಷ್ಠಾಪನೆ ಎಲ್ಲ ಆಗಿ ಇಲ್ಲೆಲ್ಲ ಪೂಜೆ ಎಲ್ಲ ಆದಮೇಲೆ ಮತ್ತೆ ದೇವಸ್ಥಾನದ ಒಳಗಡೆ ಇಲ್ಲಿ ಅಷ್ಟೊತ್ತಿಗೆ ಅಮ್ಮನವ್ರನ್ನೂ ಇಲ್ಲಿ ಅಲಂಕಾರ ಮಾಡಿಬಿಟ್ಟು ಇನ್ನು ಮಹಾಮಂಗಳಾರತಿ ಎಲ್ಲ ಆಯಿತು. ಅಲ್ಲಿ ಮಹಾಮಂಗಳಾರತಿ ಆದಮೇಲೆ ಮತ್ತೆ ಎಲ್ಲೂ ದೀಪ ಎಲ್ಲೂ ಎಲ್ಲೊತ್ತಿ ಇರ್ತದಲ್ಲ ಅದು ಕೊಟ್ಟರು, ಹಚ್ಚೋರು ಹಚ್ಬೋದು ಅಂತ ಹೇಳ್ಬಿಟ್ಟು. ಇನ್ನು ನಾವು ಎಲ್ಲರೂ ತಗೊಂಡು ಬಂದು ಇಲ್ಲಿ ನಾವು ಪೂಜೆ ಮಾಡ್ತಾಯಿದ್ದೀವಿ.
This is for you, Sato La Vaca Saturno Saturnita. A tornado! A tornado's coming! Oh no. What is it burning? That's like burning.
அப்படி கையில
You want to blow it?
கொஞ்ச
If you blow it, you'll get more flames.
Laddu
Yeah.
Laddu.
I like to make it more flames.
ಇನ್ನು ಅಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಗೋಗಿತ್ತು. ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಗೊತ್ತಾಯಿತು. ಅಂದರೆ ಲಂಚ್ ಲಂಚಲ್ಲಿ ಪ್ರಸಾದ ಎಲ್ಲ ಕೊಡ್ತಾ ಇರಲಿಲ್ಲ ಲಂಚ್ ಎಲ್ಲನೂ, ಬಟ್ ಲೇಟ್ ಆಗುತ್ತೆ ಮಕ್ಕಳು ಅಷ್ಟೊತ್ತವರೆಗೂ ಇರೋದೆಲ್ಲ ಆಲ್ರೆಡಿ ತ್ರೀ ಓ ಕ್ಲಾಕ್ ಆಗಿತ್ತು. ಮಾರ್ನಿಂಗ್ ಯಾವಾಗೋ ಒಂದೊಂದು ದೋಸೆ ತಿಂದಿರೋದು ಅಂತ ಹೇಳ್ಬಿಟ್ಟು ಇನ್ನು ಸರಿ ಅಂತೇಳಿ ಅಲ್ಲೇ ಪಕ್ಕದಲ್ಲೇ ಹೈದ್ರಾಬಾದ್ ಬಿರಿಯಾನಿ ಹೌಸ್ ಇತ್ತು. ಸೊ ಅಲ್ಲಿಗೆ ಹೋಗಿ ಊಟ ಮಾಡಿಕೊಂಡು ಇನ್ನು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿಗೆ ಹೋದ್ವಿ ನಾವು. ನಾವೇ ಲಾಸ್ಟ್, ಅಂದರೆ ಇದು ಬಂದು ತ್ರೀ ತರ್ಟಿಗೋ ಏನೋ ತ್ರೀ ತರ್ಟಿಗೋ ಏನೋ ಕ್ಲೋಸ್ ಮಾಡ್ತಾರೆ. ಸೊ ಕಾಲ್ ಮಾಡಿದ್ರೆ ಓಕೆ ಬನ್ನಿ ಅಂತ ಹೇಳಿದ್ದಕ್ಕೆ ನಾವು ಅವಾಗ ಹೋದ್ವಿ. ಇಲ್ಲ ಅಂದಿದ್ರೆ ಸೊ ಅವರು ಊಟ ಕೊಡೋರ್ಗು ವೆಯ್ಟ್ ಮಾಡಬೇಕಾಗಿತ್ತು ನಾವು ಅವತ್ತು. ಇನ್ನು ಸ್ಯಾಟರ್ಡೆ ಅಲ್ವಾ, ಸೊ ನಾನ್ ವೆಜ್ ತಿನ್ನಲ್ಲ, ಅದು ಅಲ್ಲದೆ ಟೆಂಪಲಿಗೆ ಬೇರೆ ಹೋಗಿದ್ದೀವಿ. ಹಾಗಾಗಿ ಎಲ್ಲರೂ ವೆಜ್ ತಗೊಂಡು ಇನ್ನು ವೆಜ್ ತಿಂದ್ಬಿಟ್ಟು ಇನ್ನು ಟೈಮ್ ಇತ್ತು, ಹಾಗಾಗಿ ಸ್ವಲ್ಪ ಶಾಪಿಂಗ್ ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ನಯಾಗ್ರಾಗೆ ವಾಪಸ್ ಬರ್ತಾಯಿದ್ವಿ. ಅಂದರೆ ಯು ಎಸ್ ಸೈಡ್ ನಯಾಗ್ರಾಗೆ ಅಲ್ಲಿ ಮಾಲ್ ಇದೆ ಯು ಎಸ್ ಸೈಡ್ ನಯಾಗ್ರಾದಲ್ಲಿ. ಸೊ ಅಲ್ಲಿ ಏನಾದರೂ ಬೇಕಿದ್ದರೆ ತಗೊಳೋಣ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿಗೆ ವಾಪಸ್ ಬರ್ತಾಯಿದ್ವಿ. ಅಲ್ಲಿಂದ ಒನ್ ಆ್ಯಂಡ್ ಹಾಫ್ ಅವರ್ ಆ ರೀತಿ ಆಗುತ್ತೆ. ಸೊ ಕೃತಿಕಾ ಮಲಗಿಬಿಟ್ಲು ನೋಡಿ, ತಂಗಿಗೆ ಬಿಸಿಲು ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು ಜಿಶು ಯಾವ ರೀತಿ ಕವರ್ ಮಾಡಿದ್ದಾನೆ, ಅವಳ ಮುಖಕ್ಕೆ ಬಿಸಿಲು ಬೀಳ್ತಾ ಇದೆ ಎದ್ದೊಳ್ತಾಳೆ ಅಂತ ಹೇಳ್ಬಿಟ್ಟು. ಇನ್ನು ಕರೆಕ್ಟಾಗಿ ನಾವು ಶಾಪಿಂಗ್ ಮಾಲ್ ಹತ್ರ ಬಂದ್ವಿ, ಕೃತಿಕಾನು ಎದ್ದೊಳಿದ್ಲು. ಇನ್ನು ಬಂದಮೇಲೆ ಇಲ್ಲಿ ಏನೂ ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಿಲ್ಲ. ಇದು six o'clock close actually, ಮಾಲೆಲ್ಲ ಸಿಕ್ಸ್ ಓ ಕ್ಲಾಕ್ ಕ್ಲೋಸ್ ಆಗುತ್ತೆ. ಹಾಗಾಗಿ ಅದು ಸ್ವಲ್ಪ ಹೊತ್ತು ಒಂದು ಟೂ ಅವರ್ಸ್ ಸುಮ್ಮನೆ ರೌಂಡ್ ಹಾಕ್ಕೊಂಡು ಇನ್ನು ಮಕ್ಕಳು ಏನಾದರೂ ಬೇಕು ಸ್ನ್ಯಾಕ್ಸು ಡೋನಟ್ ಅದೆಲ್ಲ ಬೇಕು ಅಂತ ಕೇಳ್ತಾ ಇದ್ದಕ್ಕೆ ಇನ್ನು ನಮಗೂ ಕಾಫಿ ಬೇಕಾಗಿತ್ತು.
ಬೆಳಿಗ್ಗೆಯಿಂದ ಟೆಂಪಲಲ್ಲಿ ಪೂಜೆಯಲ್ಲಿ ಇದ್ವಲ್ಲ, ಸೊ ಅಲ್ಲಿ ಕುಡ್ದಿದ್ವಿ ಕಾಫಿ ಒಂದ್ಸಲಿ, ಮತ್ತೆ ಇಲ್ಲೊಂದ್ಸಲಿ ಕಾಫಿ ತೊಗೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ನಾವು ಕಾಫಿ ತಗೊ ತಗೊಂಡು ಇನ್ನು ಏನೇನು ಬೇಕೋ ಮಕ್ಕಳಿಗೆ ಮಾತ್ರ ಸ್ವಲ್ಪ ಬಟ್ಟೆಗಳು ತಗೊಂಡೆ ಅಷ್ಟೇ. ನಾನು ಇನ್ನೇನು ನನಗೇನು ತಗೊಂಡಿಲ್ಲ. ಇನ್ನು ಮಕ್ಕಳಿಗೆ ಬಟ್ಟೆ ತಗೊಂಡು ಇನ್ನು ಮನೆಗೆ ವಾಪಸ್ ಹೋಗ್ತಾಯಿದ್ದೀವಿ. ನೀವೇ ನೋಡ್ಬೋದು, ಆ್ಯಕ್ಚುಲಿ ಈ ಟೈಮ್ಗೆ ಫುಲ್ ಕಲರ್ಸ್ ಬರಬೇಕಾಗಿತ್ತು, ಬಟ್ ಈ ಇಯರ್ ಅಂತೂ ಇಷ್ಟೊತ್ತಾದರೂ ಇನ್ನೂ ಕಲರ್ಸೇ ಬಂದಿರಲಿಲ್ಲ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.